ಬ್ಯಾಡವ್ವ ಮಗಳ, ಬ್ಯಾಡವ್ವ ಮಗಳಂತ ಬಿಡ್ಕೊಂಡೆ. ಕೇಳ್ತ್ಯಾ ನನ್ನ ಮಾತ? ಕಾಲೇಜ್ ಕಲಿತೀನಿ ಅಪ್ಪ, ಕಾಲೇಜ್ ಕಲಿತೀನಿ ಅಪ್ಪ ಅಂತ ಹೇಳಿ 9 ತಿಂಗಳ ಕಾಲೇಜ್ ಮುಗಿಯೋದ್ರಾಗೆ ಬಿಜಾಪುರ ಗೋಲ್ ಮಾಡೋತಳ ಬಂದಾಳ. ಯವ್ವ, ಇದು ಕಾರಣಕರ್ತರು ಯಾರು? ನನ್ನ ತಾಯಿ. ಯಾರು ಹೇಳಿದ್ರು? ಯಾರು ಮಾಡ್ರಿ ಹೇಳು? ಖರೆ ಖರೆ ಹೇಳು ನಮ್ದು ಯಾರು ಮಾಡ್ರ? ಅಲ್ಲ, ಅವನ ಊರ ಹೆಸರು ಹೇಳ ಅಡ್ದವ್ವ. ಅವನ ಮನೆ ಎಲ್ಲದ? ಏ ನಿಮ್ಮ ಅವನ ವಾಯ್ಕ್ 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 ನಿಂತು ಹೊಯ್ಕೊಳೆ. ಯಾರೀ ಕಳ್ಳನ ಮಗ ಡ್ಯಾಮ ಕಟ್ಟ್ಯಾನ ಹೇಳು.
ಯವ್ವಾ, ಏ ಯಪ್ಪ,
ಸೌಕಾಶ ಅವ್ವ,
ಬಾಳ ಸಂಕಟ ಆಗಾಕತ್ತೈತಿ.
ಮತ್ತ ಆತದ.
ಏ ಯವ್ವ, ನಾ ಹ್ಯಾಂಗ ಮಾಡ್ಲಿ? ನಿಂದ್ರಾಕ ಆಗುವಲ್ದು, ಟೊಂಕ ಬಿಗ್ಯಾಕತ್ತೈತಿ. ಅಯ್ಯಪ್ಪ, ಯಾರೋ ಯಾರೋ ಗೀಚಿ ಹೋದ, ಹಾಳು ಹಣೆಯ ಬರಹ, ದಿಕ್ಕು ದಾರಿ ತೋಚದೇನೆ, ಕಾಲ ಕಳೆಯೋ ವಿರಹ.
ನಿಂದ್ರ ಗೀಚದ್ ಗೀಚನ್ ಮೊಟ್ಟ ಗೀಚನ್ ಯಾರ ಮುಂದ ಹೇಳ ಹೇಳು. ನಿಂದ್ರಕ್ ಆಗೋಲ್ಲ ಅಂದ್ರ,
ಬಾಳ ತ್ರಾಸ ಯಪ್ಪ.
ನಿಂದ್ರಕ್ ಆಗೋಲ್ಲ ಅಂದ್ರ ಹೆಂಗ ರದವ? ಹಾ, ನಿಂದ್ರಕ್ ಆಗೋಲ್ಲ ಅಂದ್ರ ಹೆಂಗ? ನಿಮ್ಮ ಮೌನ ಗದ್ದಲ್ನ್ಯಾಗ ಗದ್ದಲ್ನ್ಯಾಗ ಇಂಥ ಗಂಟು ಹೊತ್ಕೊಂಡು ಬರ್ಲಕ್ ಕಸರತ್ತು ಮಾಡಿದಲ್ಲ, ತ್ರಾಸ ಆತದ. ಮತ್ತ ತ್ರಾಸ ಆತದ ಅಂತ ಹೇಳಕ್ ನಾಚಿಕೆ ಬರಂಗಿಲ್ಲ ನಿನಗ ನಾಚಿಕೆ? ಏ ನಿನ್ನ ವೈದು ಥೂ, ಇವನು ಅವನ ನನ್ನ ಮಗಳ ಹುಟ್ಟಬಾರ್ದಿತ್ತ ಯವ್ವ, ನೀವು ಹುಟ್ಟಬಾರ್ದಿತ್ತು. ನನ್ನ ಮಗಳ ಹುಟ್ಟದೆ ಹಂದಿಯಾಗಿ ಹುಟ್ಟಿದಂದ್ರ ಸಂಧಿ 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 ತಿರುಗಾಡಿ ಊರನ್ನ ಸ್ವಚ್ಛ ಮಾಡ್ತಿದಿ. ನನ್ನ ಮಗಳ ಹುಟ್ಟಿ ನನ್ನ ಮಾನ ಕಳೆದೆ. ಮಾನಗೇಡಿ ಮಾನಗೇಡಿ ಮಾನಗೇಡಿ.
ಮಾನಗಿಡಿ ಆಗುವಂತ ಕೆಲಸ ಏನ್ ಮಾಡೀನಿ ಅಂತೇಳಿ ಬದ್ರಾಕತ್ತೀರಿ?
ಏನೂ ಮಾಡಿಲ್ಲ ಯವ್ವ.
ಏನು ಯಾರು ಮಾಡ್ಲಾರ್ದು ಮಾಡೀನಿ? ನಾಲ್ಕು ಮಂದಿ ಮಾಡಿ ತೋರಿಸಿದ್ದು ನಾನು ಮಾಡೀನಿ.
4 ಮಂದಿ ನಗ್ಗಣ ಮೇಲೆ ಮಾಡೋದ ನೀ ಪೈದಾ ಮಾಡಿದ ಯವ್ವ.
ಅವ್ವ, ಯಪ್ಪ, ಕಾಲು ಭಾಳ ಸುರು ಸುರು ಮಾಡಕತ್ತವ್ವ, ನಿಂದ್ರಾಕ ಆಗುವಲ್ದು ನನಗ.
ಹೆಂಗ ಆತದ ಯವ್ವ ನಿಂದ್ರಕ್ ಹೆಂಗ ಆತದ? ಗದ್ದಲ್ನ್ಯಾಗ ಗದ್ದಲ್ನ್ಯಾಗ ಗದಗಿ ಸೇರ್ಸ್ಕೊಂಡ್ ಬಂದಿದಿ. ನಿಮ್ಮ ಅವನ ಅಡ್ಡಾಡಿ ಒಯ್ದು ಮೊದಲು ಹೋಗಿ ದವಾಖಾನಿಗೆ ಹೋಗಿ ನೀನು ಕೈದಾಗ ಒಂದು ಕುಯ್ಯೋ ಕುಯ್ಯೋ ಕೊಟ್ಟ ಮೇಲನ ನನ್ನ ಸಮಾಧಾನ ಆಗೋದು. ಅಲ್ಲಿ ಮಟ್ಟ ಜರ ಸೋಮ್ ನಿಂದ್ರು. ನೀ ಹಿಂಗ ಏನಾರೇ ಮಾಡ್ಲಕತ್ತಿ ನನ್ನ ತಗೊಂಡ್ ನಾನೇ ಫಾ ಫಾ ಹಾಕಿ ಹೊಡ್ಕೋಬೇಕಾಗ್ತದ. ಇಲ್ಲಾಂದ್ರ ಮಾಸ್ತರ್ ಕೈದಾಗ ಕೊಟ್ಟು ಜರ ಬೆನ್ನ ನೆಲಕಾಲಾಗ್ಯದ್ರಿ ಇಲ್ಲೇ ಬಂದು ಹೊಡೀರಿ ಅನ್ಬೇಕಾಗ್ತದ.
ಬೈಬೇಡ
ಎಮ್ಮ ಅವನ
ಬೈಬ್ಯಾಡ ಓಯಪ್ಪ, ಬೈಬ್ಯಾಡ ನೀ ನನಗ. ಏ ಯವ್ವ, ನೀ ನೋಡಿದ್ರ ಸಿಕ್ ಸಿಕ್ಕಂಗ ಬೈತಿದಿ. ಅಲ್ಲಿ ಅವರು ಬ್ಯಾಡ ಬ್ಯಾಡ ಅಂದ್ರು ಸಿಕ್ಕ ಸಿಕ್ಕಂಗ ಪ್ರೀತಿ ಮಾಡಿ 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 ಹಿಂಗ ಮಾಡಿ ಕಳ್ಸ್ಯಾರ.
ಎಂತ ಕಾಲ ಬತ್ರಿ, ಎಂತ ಕಾಲ ಬತ್ತು.
ಎಲ್ಲ
ಹಿಂದಕ್ಕ ಕಾಮಕ್ಕ ಕಣ್ಣಿಲ್ಲತ್ತಿದ್ರು, ಆದ್ರೆ ಇಂಥ ಕಲಿಯುಗದೊಳಗ ಪ್ರೀತಿ ಆಯ್ತು.
ಈಗ ಎಲ್ಲಿ ಕಳಿಸ್ಬೇಕಂತ ಯಪ್ಪ, ಎಲ್ಲಿ ಕಳಿಸ್ಬೇಕಂತಿ ನನಗ?
ನಿನಗ ಸೀದಾ ಇವನು ಅವನು ಸುಡಗಾಡಕ್ಕೆ ಕಳಿಸ್ತ.
ವಾಲ್ಲೇನ
ಹೊಳ್ಳಿ ಬರ್ಲಾರ್ದಂಗ ಕೊಳ್ಳಾಗ ಒಂದ್ 8 ನಿಂಬಿಕೆ ಕೊಟ್ಟೆ ಕಳಿಸ್ತಾನೆ ಅವನ.
ಬೇಡ. ನಂಬಿಕೆಯ ಯಾಕ ನನಗೆ ದೋ ಬಡ್ದೈತೆ ಹೆಂಗ?
ಮತ್ತೆ ನಿನಗ
ನಂಬಿಕೆ ಕಟ್ಟಿಸ್ಕೊಳ್ಳೋ ವಯಸ್ಸಲ್ಲ ಓಯಪ್ಪ.
ಮತ್ತೆ ಅದು ಯಾವಾಗ
ಮದುವೆ ಮಂಟಪದಾಗ ಮದುಮಗಳ ಕುಂತು ತಾಳಿ
ಅಬ್ಬಾ ಇನ್ನ ಅದು ಎಲ್ಲ ಆಸೆ ಐತೆ.
ಗಂಡಾಗುವ ಎಲ್ಲದ ನೋಡ, ಗುಡಿ ಗುಡಿ ಗಂಡ.
ಈ ಗುಡ್ಡ ಹೊತ್ಕೊಂಡು ಇಂಥ ಮಂದ್ಯಾಗ ನಿನ್ನ ಗಂಡಗೆ ಎಲ್ಲ ತಿಳ್ಕ್ಯಾಡ ಮಾಯವ್ವ. ಅವನ ಹೆಸರು ಕೇಳಿದ್ರ ಗೊತ್ತಿಲ್ಲತ್ತಿ, ಅವನ ಮನಿ ಸಹಿತ ನೋಡಿಲತ್ತಿ.
ಇಲ್ಲ. ಹಾ
ಇಂಥದ್ ಬತ್ತು ಯಪ್ಪ ನನ್ನ ಹಣಿ ಬರಕ ಯಾರ ನಾವ ಹೇಳು ಹಿಡ್ಕ್ಯಾಡ ಮತ್ತ.
ಹಾ,
ಹಾ,
ಮುಜೆ ಕ್ಯಾ ಮಾಲೂಮ್.
मुझे क्या मालूम, इतना होने तक तुम क्या सोए थे क्या?
हे प्रभु, हे प्रभु, हे हरि राम कृष्ण जगन्नाथ प्रेमानंद,
ये जालिम ने क्या किया? ಯವ್ವ ತೋರಿಸ್ಬೇಡ ನನಗೆ, ತೋರಿಸ್ಬೇಡ. ನನಗೆ ಮೊದಲೇ ಸಂಕಟ ತಾಳಲಾಗ್ಯದ, ನಮ್ಮ ಅಪ್ಪ ಹುಡ್ಸಿದ್ ಹೋತ್ರ ನಿಂದ್ರಲಾಗ್ಯದ. ಏ ಯವ್ವ,
ಯಪ್ಪ, ಗಂಡಗ ಎಲ್ಲದರ ಹುಡ್ಕ್ಯಾಡೋ ನಡಿ.
ಹಿಂದಕ್ಕ ಕಾಮಕ್ ಗಂಡಿಲತ್ತಿರು. ಹಾ, ಸುಳ್ಳು ಐತಿ ನೋಡವ್ವ, ಸುಳ್ಳೈತಿ. ಹಾ, ಏನ ಲವ್ ಮಾಡಿದಿ, ಯಾ ನಮನ ಮಾಡಿಟ್ಟಾನ ತಂಗಿ? ಪೂರಾ ಸಾಪಿದ್ದಿದ ಗಾಡಿ ಪೂರಾ ಇವನು ಅವನು PUP ಏರ್ಸದಂಗೆ ಏರ್ಸ್ಬಿಟ್ಟಾನ. ಎಲ್ಲಿ ಕೂತಾನ, ಎಲ್ಲಿ ಮಾಡ್ಲಕತ್ತಾನ, ಎಲ್ಲಿ ಮನ್ಕೊಂಡಾನ? ಕರಿ ಯವ್ವ ಅವನಿಗೆ ಕರಿ. ಅವನು ಅವನು ಹೊಡೆದಾರ ಹರಿದೇ ತೆಗಿತ ಇವತ್ತ.
ನಡಿ ನಡಿ ಹಂಗಾರ ಹೋಗೋಣ.
ಇಲ್ಲಿ ಹೆಗಲಿ ಮೇಲೆ ಕೂತು ವಾಂತಿ ಮಾಡ್ಕೋಬಾರ.
ಆ
ಏನ ನಿನ್ನ ಬಸ್ ಅಲ್ಲತ್ತದ ವಾಸ.
ಆ ಯಪ್ಪ,
ನನಗ ವಾಂತಿ ಬತ್ತಂದ್ರ ಈಗ ನಾ ಹೊಯ್ಕೋಬೇಕಾಗ್ತದ.
ಹ್ಯಾಂಗ್ ಮಾಡ್ಲೆ ಯಪ್ಪ?
ಯವ್ವ ಒಂದಿಷ್ಟು ನೀರ ಕೊಡ್ರಿ ಯಪ್ಪ, ಹೊಟ್ಟೆ ಸಂಕಟ ಸಂಕಟ.
ನಡಿ ಹೋಗೋಣ ನಡಿ, ಎಲ್ಲದರ ಹುಡ್ಕ್ಯಾಡೋ ನಡಿ.
ಕರಿಯವ ಬರ್ತಾನೇನು ಮತ್ತೇನು ಏನ ಮುಂದುವರ್ಸೋ ಕರಿ. ಬಾರೋ ಅಣ್ಣ.
ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನದೊಳಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನದೊಳಗ, ಹಗಲು ರಾತ್ರಿ ನಿದ್ದೆ ಇಲ್ಲ ನೀ ಬರ್ತಿ ಯಾವಾಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ.
ಬಾರಪ್ಪ ಕೃಷ್ಣ, ಎಕ್ಕಡ ಹೊಂಟಿದೆಲ್ಲ, ಎಲ್ಲಿಗೆ ಹೊಂಟಿದ್ಯಪ್ಪ ಬಂಗಾರ, ಎಲ್ಲಿಗೆ ಹೊಂಟಿದ್ಯಪ್ಪ ನನ್ನ ಕೂಸ?
ಏ ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ರಿ ನಿಮ್ಗ? ಹೋಗು ಹೊತ್ನ್ಯಾಗ ಬೆಕ್ಕ ಅಡ್ಡ ಬಂದಾಗ ಬಂದ್ರಿ. ಅಲ್ಲ, ನಿಮ್ ಮುಖ ನೋಡಿದ್ರ ಮುಂದ ಆಗೋ ಕೆಲಸ ಸತ್ನ ಆಗೋದಿಲ್ರಿ. ಸರಿ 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 ಸರಿ, ಅರ್ಜೆಂಟ್ ಕೆಲಸ ಐತೆ, ನಾ ಹೋಗ್ಬೇಕು.
ಏ ಕೃಷ್ಣ, ಹಂಗ್ಯಾಕ್ ಮಾಡ್ತೀವಿ ಹುಡುಗ? ಹಾ, ಎಟ್ಟೆಲ್ಲ ಖಾಸ ಖಾಸ ಸೋದ್ರ ಹಳೇದಿಯಪ್ಪ ನೀ. ಊಟ ಗಿಟ ಮಾಡಿಲ್ಲ, ಎಷ್ಟು ಸಣ್ಣ ಆಗ್ಯದ ನೋಡು ಕೂಸು ಪಾಪ.
ಯಾಕೆ ಓ ಮಾವ ಇಷ್ಟು ಕಾಳಜಿ ಮಾಡಕತ್ತಿದಿ?
ಬಾಯ್ತಾತ ಬಾ.
ಏನು ಬದನಿ ಕೊಂಟ ತಯಾರು ಮಾಡ್ಕೊಂಡ್ ಕೂತಿ ಏನ್ ಮತ್ತ?
ಕಾಳಜಿ ಮಾಡ್ಬೇಕಾತಪ್ಪ, ಎಟ್ಟೆಲ್ಲ ಸೌದ್ರ ಹಳೆ ಐತಿದಿ ಕಾಳಜಿ ನಾ ಮಾಡ್ರೆ ಮತ್ತೆ ಯಾರು ಮಾಸ್ತರ್ ಮಾಡ್ತಾರ ನೀನು ಕಾಳಜಿ?
ಹೇ, ನೀ ಏನ್ ಕಾಳಜಿ ಮಾಡ್ತೀವ ಮಾವ? ಮಗಳು ಕೊಡೋ ಅಂತಂದ್ರ ಮೂರ್ ಮೊಳ ಸರದ್ ನಿಂತಿದಿ. ಪಟ್ ಅಂತ ಹೋಗಿ ಚಟ್ ಅಂತ ಒಂದ್ ಹುಡುಗಿನ ನೋಡಿ ಪಟ್ ಅಂತ ಮದಿ ಮಾಡ್ಕೊಂಡ್ಬಿಡ್ತೀನಿ ನೋಡು. ಅಲ್ಲ, ಬೆಲ್ಲ ಬ್ಯಾಳಿ ಎಲ್ಲ ಕೊಟ್ಟು ಕಳಿಸ್ತೀನಿ, ನೀವು ಅಲ್ಲೇ ಮಾಡ್ಕೊಂಡ್ರಿ. ನೀವೇನು ನಮ್ಮ ಮದಿಗೆ ಬರೋದ ಅವಶ್ಯಕತೆ ಇಲ್ಲ. ನಮ್ಮ ಮದಿಗೆ ದೊಡ್ಡ ದೊಡ್ಡ ಸಾಹೇಬರು, ದೊಡ್ಡ ದೊಡ್ಡ ರಾಜಕಾರಣಿಗಳು ಹೊಂಟ್ರ. ನಿಮ್ಮಂತ ಥರ್ಡ್ ಕ್ಲಾಸ್ ಮಂದಿ ಬಂದ್ರ ನಂದು ಡಿಮ್ಯಾಂಡ್ ಏನು ಕಮ್ಮಿ ಆಗಕ್ಕಿಲ್ಲ. ಸರಿ ಸರಿ, ಜಲ್ದಿ.
ಏನ ಕೃಷ್ಣ, ಕನ್ಯಾ ನೋಡಿ ಬಿಟ್ಯಾ ನೀ? ಯವ್ವ ಯಪ್ಪ, ಇದಕ್ಕೆ ಯಾರು ದಿಕ್ಕೋ ಯಪ್ಪ.
ಏ ಗಪ್ಪ.
ಅವ ಮತ್ತೊಬ್ಬ ಹುಡುಗಿ ನೋಡಿ ಮದ್ವೆ ಮಾಡ್ಕೊಂಡು ಹೋಗ್ತಾನಂತೋ ಯಪ್ಪ.
ಸುಮ್ ಕುಂದ್ರ ಸುಮ್.
ನಾ ಏನ ನಿಂತು ಹೊಯ್ಕೊಳ್ಳೋ ಯಪ್ಪ.
ನೀ ಹೊಯ್ಕೋಬೇಡ ಯವ್ವ, ನಾ ಹೊಯ್ಕೋತೀನಿ. ಜರ ಸುಮ್ಮನೆ ನಿಂದ್ರು.
ಯಪ್ಪ, ನನ್ನ ಬಾಳ್ವೆ ಹಾಳಾತಲ್ಲ ಯಪ್ಪ. ಕನ್ಯಾ ನೋಡಕ್ ಹೋಗ್ತಾನಂತ ಹೇಳ.
ಏ ಗಪ್ಪ.
ಈ ನಮ್ಮನ್ನ ಹೊಯ್ಕೊಳಕತ್ತಿ ನಾ ಏನಂತ ಹೇಳಿ ಹೇಳು.
ಅಲ್ಲ, ಏ ಖಬರಿಗಡಿ ಬಾ.
ಆಗಕತ್ತೈತಿ.
ಅಲ್ಲ, ನಿನ್ನಾಗ ಮನ್ಯಾಗ ಕೂತ್ರ ವಯಸ್ಸು ಹೋದ್ಮ್ಯಾಗ ಕತ್ತಿ ಸಹಿತ ಮುಸಿ ನೋಡಂಗಿಲ್ಲ.
ನೋಡು ನೋಡು ನೋಡು.
ಆ
ಯಾಕೋ ಕೃಷ್ಣ ಕತ್ತೆತ್ತ್ಯಾ ನನಗ?
ಹಿಂದ್ಗಡೆ ಸೌದತ್ತಿ ಹೋಗಿ ತಾಳಿ ಕಟ್ಸ್ಕೊಂಡ್ ಬರಗಂತಿ. ಆಮ್ಯಾಗ ನಿಮ್ಮಪ್ಪ ಮನ್ಯಾಗ ಕುಂದಿರ್ತಾರ, ನೀ ನನ್ನ ತಲೆ ಮ್ಯಾಗ ಕುಂದಿರ್ತಿ. ಆಮ್ಯಾಗ ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ ನಮ್ಮಲ್ಲಮ್ಮ ತಾಯಿ, ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ, ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ ನಮ್ಮಮ್ಮ ತಾಯಿ, ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ ಅಂತೇಳಿ ತಿರುಗಾಡೋದು ಬರ್ತೈತಿ ನೋಡ ಪರಿಸ್ಥಿತಿ.
ಅಲ್ಲ ಕೃಷ್ಣ, ನಮಗ್ ಹೇಳರೆ ಹುಡುಗಿ ನೋಡ್ ಬಂದ್ಯಾ ನೀ?
ನಿಮಗ್ ಯಾಕೆ ಹೇಳ್ಬೇಕಂತೀನಿ, ನೀವ್ಯಾರು ನಾ ಯಾರು?
ಯವ್ವ,
ಮೇರಿ ಕಿಸ್ಮತ್ ಮೇ ತೂ ನಹೀ ಶಾಯದ್, क्यों तेरा इंतजार करती हूँ, मैं तुझे कल भी प्यार करती थी, मैं तुझे कल भी प्यार करती हूँ, मेरी किस्मत में तू नहीं शायद,
ಮಗಳು ಕೊಡೋ ಮಾವ ಅಂತಂದ್ರ ಏ ಗಪ್ಪ ಮಾತಾಡ್ತೀನಿ ಮೊದಲ.
ನಾನು ಹಣೆ ಬರದಾಗ ಇಲ್ಲ ಬಿಡನಿ.
ಮಗಳು ಕೂಡ ಮಾವ ಅಂತಂದ್ರ ಮೂರು ಮಳ ಸರದ್ ನಿಂತಿದಿ. ಮಲ್ಲಿಗಂತ ಹೆಣ್ಣು ನೋಡಿ 8 ದಿನದಾಗ ಮದಿ ಫಿಕ್ಸ್ ಮಾಡಿ ನೋಡು.
ಹಾ.
ಹೆಣ್ಣಂದ್ರ ಹಂಗ ರಸಗುಲ್ಲ ಇದ್ದಂಗ ಇರ್ಬೇಕು ನೋಡು.
ಏ ನನ್ನ ಮಗಳೇನ ಕಮ್ಮಳದಳು, ನನ್ನ ಮಗಳೇನ ಕಮ್ಮಳ. 10-20 ವರ ಬಂದ್ರು ಕುಯ್ಕ್ ಕುಯ್ಕ್ ಕಲೀಲಾಕಿ ನೀನ ಬೇಕತ್ ಹಠ ಹಿಡಿದು ನಿಂತಾಳ. ಕೃಷ್ಣ ಏನಾರ ಮಾಡು, ಬಗೆಹರಿಸೋದಿಟ್ ನಾಯ.
ಯಾಕೆ ಸುಳ್ಳು ಹೇಳ್ತೀವ ಮಾವ? ನಿನ್ನ ಮಗಳು ಬಸರಾಗ್ಯಾಳ ಅಂತ ಹೇಳಿ ಇಡೀ ಊರು ಊರಿಗೆ ಲಾಬ್ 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 ಹುಡ್ಕೊಳಕತ್ತದ.
ಏ
ಇಂತಕಿನ ನಾ ಮದಿ ಮಾಡ್ಕೊಲಿ?
ಊರಾಗ ಎಲ್ಲರ ಮುಂದೆ ಹೇಳಿ ನನ್ನ ಮಾನ ಕಳಿಬೇಡ ಕೃಷ್ಣ.
ಇರದೇ ಹೇಳಿನೋ ಮಾವ.
ಹಿಂಗ್ಯಾಕ ನಾ ಯಾರಿಗ್ ಗೊತ್ತಾಗಿಲ್ಲ ಮಾರೇ.
ಯಾರಿಗೆ ಯಾರಿಗಾಗಿ ಹೇಳಿ?
ಯಾ ಏನಾರ ಮಾಡು, ದೊಡ್ಡ ಮನಸ್ಸು ಮಾಡಕ್ಕೀಗ ಅವನು ಕೊಳ್ಳ ತಾಳಿ ಕಟ್ಟು.
ನನಗ
ನೀ ಏನು ಕೇಳ್ತ ಅದೇ ಕೊಡ್ತಾ.
ಪೈಲ ನಿನ್ನ ಮಗಳಿಗೆ ಮೊದಲು ಕೇಳ, ಅದಕ್ಕೆ ಯಾರಂತ ಹೇಳಿ.
ನೀನ ಕಾರಣ
ನಾ ಕಾರಣ ಈಕಿ ಇಂತಕ್ಕಿಗೆ ನಾ ತಾಳಿ ಕಟ್ಟಬೇಕಾ?
ನೀನೇ ಇಲ್ಲ. ಮತ್ತೇನು ಸನ್ನಿಲೇನ ಕಟ್ಟಬೇಕಂತ ಮಾಡೇನು?
ಅಲ್ಲ, ಊರ್ಕಿಂತ ಮೊದಲು ಬಸರದೊಳಗಿ ನಾ ತಾಳಿ ಕಟ್ಟದ್ರ ನಾಳೆಗೆ ಊರ ಬಸರಾದವ್ರೆಲ್ಲ ನಮ್ಮ ಮನೆ ಮುಂದೆ ಬಂದು ನಿಂದಿರ್ತಾರ. ನನಗ್ ಕಟ್ಟು ನಿನಗ್ ಕಟ್ಟು ನನಗ್ ಕಟ್ಟು ನಿನಗ್ ಕಟ್ಟತೆ. ಇರೋದೇ ನನ್ನ ಬಳಿ ಒಂದೇ ತಾಳಿ, ಯಾರಿಗಂತ ಕಟ್ಟಬೇಕನ? ಆ
ಈಗ ಬಡ್ಕೊಂಡು ನಾ ಬಡ್ಕೊಂಡ ಅದೇನೋ ಲವ್ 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 ಅನ್ಕೋತ ಹಿಂಗ್ ಮಾಡ್ದೋಡು. ಕೃಷ್ಣ ನಾ ಕೊದಿಲೆ ನೀನೇ ಹೇಳ್ದಾಕಿಗೆ
ನೋಡ ಮಾವ, ಒದಿಯೋದು ಮನುಷ್ಯರ ಚಟ ಅಲ್ಲ, ಅದು ಕತ್ತಿ ಚಟ. ಬೇಕಾದ್ರ ನೀನೇ ಒದಿ,
ಅಂದ್ರ ನಾ ಕತ್ತೇನ ನಾ?
ಕತ್ತಿಕಿಂತ ಕತ್ತಿ.
ಯವ್ವ ನಿನ್ನ ಕಾಲಾಗ ಅನಸ್ಕೊಳ್ಳೋರು ಕೂಡ ಏನೇನೋ ಅನ್ಸ್ಕೊಳಕತ್ತೀನ ನಿಮ್ಮ ಮೌನ.
ಆದ್ರ ಮಾವ ನಾ ಒಂದೆರಡು ಹುಡಿ ಅಂದ್ರೆ ಹೊಡಿತೀವಿ ನೋಡ ಮತ್ತ.
ಹೇಳು.
ಏನ?
ಬೇಡ ಬೇಡ, ಅದು ಮೊದಲೇ
ಏನಂದಿ?
ಹುಡಿ ಹುಡಿತ ಆ
ಹೊಡಿತೀಯ? ನೀ ನನಗ್ ಹೊಡಿತೀಯ?
ಹೊಟ್ಲಿ ಅದ.
ಆ
ಖರ್ರೆ ಗಂಡ ಸಾಗಿದ್ರ ಮೊದಲ ನನ್ನ ಮದ್ವೆ ಮಾಡ್ಕೊ, ಆಮ್ಯಾಗ 3 ಏಟಲ್ಲ 4 ಏಟಲ್ಲ ಬೆಚ್ಚ ಬೆಳ್ತಾನ ಹೊಡಿ, ಬ್ಯಾಡ ಅಂದ್ರೆ ಕೇಳ.
ಏ
ಇದು ಅಪ್ಪ ಮಾತಂದ್ರ, ಇದು ಮಾತಂದ್ರ
ನೋಡ ಇದಕ್ಕೆಲ್ಲ ಎಷ್ಟು ಓಟ್ ಅದಾವ ನನ್ನ ಕಡೆ.
ಎಲ್ಲ ಹೊಡೆ ಹೊಡಿ ಯಾರ ಮತ್ತೆ ಓಟ್ ಇಲ್ಲ.
ಹೊಸ್ಸು ಓಟು ನಿನ್ನೂ ನೀವು
ಏ ಮಾವ, ಯಾವಾಗ ನಿನ್ನ ಮಗಳು ಹಿಂಗ ಅಂದಾಳ ಅಂದ್ರ ಈಕಿನ ನಾನೇ ಮದ್ವಿ ಮಾಡ್ಕೊಂಡು ನಾ ಕೇಟ್ ಬಡತಾ ದುಡಿತೀನಿ.
ಹಾ.
ಆಮೇಲೆ ಈಕಿನ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಈಕಿ ಹೊಟ್ಯಾಗಿರೋ ಕೂಸ್ ತೆಗಿಸಿ ನಾನೇ ಮದ್ವಿ ಮಾಡ್ಕೊಂಡು ಆಮೇಲೆ ಎಟ್ಟು ಬೇಕಟ್ಟು ನಾನೇ ಜಿಡ್ತೀನಿ.
ಹರ್ಕತಿಲ್ಲ ಗಂಡಸ, ಹರ್ಕತಿಲ್ಲ.
ಒಟ್
ಮದಿರಿ ಆತಂದಿಲ್ಲ ಅಟ್ಟು ಸಾಕು ಅಮರೇ ತಲಿ ಮ್ಯಾಲ ಒತ್.
ಅಂದಲೇ ನೀ ಮತ್ತೊಂದ್ ಕಡೆ ಹೋಗೋದ್ ಬಿಡು, ನಿನ್ನ ಮಗಳಿಗೆ ನಾ ನೋಡ್ಕೋತೀನಿ. ಮತ್ ನೀ ಮತ್ತೊಂದ್ ಕಡೆ ಹೋಗಿ ಮತ್ತೊಂದು ಮಾಡ್ಕೊಂಡು ಅದಕ್ಕೊಂದು ನಾನೇ ಗಂಟ ಬೀಳ್ಬೇಕಾಗ್ತದ.
ತಮ್ಮ ಅವೆಲ್ಲ ನಡೆಯದಿ, ಅವೆಲ್ಲ ತೆಗಿಲಿಕ್ಕೆ ಹೋಗ್ಬಾರ್ದು ದೊಡ್ಡವ್ರ ಮುಂದ. ಈಗೇನದ ಹೇಳು. ಯಾ ಇಟ್ಟು ಮಾಡಿ ಉಪಕಾರ ಕಟ್ಕೊಂಡಿಪ್ಪ ನನ್ನ ಮಗಳಿಗೆ.
ಅಂದಲೇ ಓ ಮರ್ಯ, ನಿಮ್ಮಂತವ್ರು ಇದ್ರಿ ಅಂತೇಳಿ ಅಲ್ಲ ಮಾವ, ಹಿಂಗೆ ದಿನ ಒಂದೊಂದು ಕಬ್ಬಿನ ಪಡ್ದ ಒಂದೊಂದು ಹೋಗಿ ಒಂದೊಂದು ಇಂಥವ್ ತಂದಿಟ್ಟಂದ್ರ ಎಟ್ಟತೆ ಕಟ್ಕೋಬೇಕು, ಎಟ್ಟತೆ ಮಾಡಬೇಕು.
ಈಗ ನೋಡು,
ಇರೋದು ಒಂದೇ ಅದ ನನಗೂ.
ಮೊದಲೇ ಮಳಿ ಬರ್ಲಾಗದ, ಎಲ್ಲಿ ಕಬ್ಬಿನ ಪಡಾವ?
ಅಂದಲೇ ಕಬ್ಬಿನ ಪಡ ಒಣಗಿ ಹೋಗ್ಯಾವ. ಊರನ ಮಂದಿ ಎಲ್ಲ ಬರೀ ಅದೇ ಹೇಳಕತ್ತದ, ನಮ್ ಬೆಳೆ ಪರಿಹಾರ ಯಾವಾಗ ಬರ್ತೀರಿ, ನಮ್ಮ ಬೆಳೆ ಪರಿಹಾರ ಯಾವಾಗ ಬರ್ತೀರಿ.
ಯಾಕ
ಊರಾಗ ಕಬ್ಬು ಸುಟ್ಟವ್ರಿ, ಊರಾಗ ತೊಗರಿ ಸುಟ್ಟದ್ರಿ. ನಿನ್ನಂತವ್ರು ಹೋಗಿ ಸುಟ್ರಿ ಹ್ಯಾಂಗ್ ಬರ್ತದೆ ಹೇಳೋದು. ಅಂದಲೇ ಜರ ಕಮ್ಮಿ ಮಾಡ್ಬೇಕಪ್ಪ ಹೋಗೋದು.
ಆಯ್ತು, ನೀ ಹೇಳಿದ ಮೇಲೆ ಕಮ್ಮಿ ಮಾಡ. ಮತ್ತ ನನ್ನ ಮಗಳಿಗೆ ತಾಳಿ ಕಟ್ಟಿ ಭಾಳ ಉಪಕಾರ ಮಾಡಿದೆಪ್ಪ ನೀ, ಭಾಳ ಉಪಕಾರ. ನಿನಗೇನು ಬೇಕು ಕೇಳೋ ಕೃಷ್ಣ, ಕೊಡ್ತೀನಿ. ಏನು ಬೇಕು? ಏನು ತಬಲಾ ಬೇಕೇನು, ಪೇಟಿ ಬೇಕೇನು, ಏನು ಬೇಕು ಕೇಳು.
ಹಾ, ನೀ ತಬಲಾ ಪೇಟೆ ಹಾರ್ಮೋನಿಯಂ ಕೊಟ್ರ ಮಡಸರ್ ಎದ್ದು ಬಂದು ಓದಿತಾರ. ಅವರು ಸಾಮಾರ್ಕ ನೀ ಕೈ ಹಚ್ಚಕ್ ಹೋಗ್ಬೇಡ ಒಟ್ಟ.
ಆಯ್ತು, ನೀ ಸಿಕ್ಕು ಸಿಕ್ಕಂಗೆ ಹೊಡಿಬೇಡಪ್ಪ. ಅದು ಮೊದಲೇ ನೋಡು ಕಾನ್ಕೊಂಡು ಗುಡ್ಡ ಹೊತ್ಕೊಂಡು ನಿಂತದ. ಹಾ, ಅದಕ್ಕೆ ಭಾಳ ಚಂದ ಜಾಕ್ ಮಾಡೀನಿ ಅಂದ, ಭಾಳ ಚಂದ ಜಾಕ್ ಮಾಡೀನಿ. ಎಲ್ಲರೂ ಪುಂಡಿ ಪಲ್ಯ ಬದನಿಕಾಯಿ ಉಣಿಸ್ರಿ, ಮುಸ್ತಾಯ್ದಕ್ಕೆ ಪನ್ನೀರ ಖಾಜನೆ ಉಣ್ಸಿನಿ. ಎಲ್ಲರ ನೀರ ಜಳಕ ಮಾಡ್ರಿ, ರೋಣಿದ ಹಾಲಾಗೆ ಜಳಕ ಮಾಡಿಸಿನಿ. ತಾಯಿ ಇಲ್ಲದ ಮಗಳತ್ತ ಮನಗಂಡ ನೋಡ್ಕೊಂಡಿನಿ. ನೀನು ಚಂದ ನೋಡ್ಕೊಂಡ್ರೆ ಚಂದ ಅದ ತಮ್ಮ, ಇಲ್ಲಾಂದ್ರ ನಾ ಸುಮ್ಮ ಕುಂದ್ರ ಹೊಡಿಕೊಳ್ತೀನಿ.
ಬಂಡಲ್ ಬಾಡಾಯಿ ಮಹಾದೇವ ಬಿಡುವನು ಕಂಬಿಲ್ದ ರೈಲವ ಹರಿವ.
ಅಪ್ಪ ಇಲ್ಲ ಬಿ ಹಾಡ್ತಾವಂದ್ರ ಮತ್ತೆ ಇದು ಹಾಡ್ತಾವ ಹುಡುಗಿ.
ಸುಳ್ಳ ಅಲ್ಲ, ಹೊಗಳಾಕತ್ತಿ.
ಎಷ್ಟು ವರ್ಣಸಲಕತ್ತೀನಿ ಅಂದ್ರೆ ಹೊಳೆ ಮತ್ತೆ ಬಂಡಲ ಬಡಾಯಿ ಮಾದೇವ, ಬಂಡಲ ಬಡಾಯಿ ಮಾದೇವ.
ಅದು ನಿಂದೇ ಅದ
ನೀ ಎಷ್ಟು ಕರೆ ಮಾತಾಡಕತ್ತಿ ಅನ್ನೋದು ಇವರಿಗೆಲ್ಲ ತೋರಿಸ್ಕೊಡಕತ್ತಿ.
ಹಿಂಗ ಯವ್ವ?
ಅಲ್ಲ. ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂದಂಗ ಈಗ ನಿನಗೆ ಹೆಣ್ತಿಲ್ಲ ಎತ್ತಳಿ ನಿನ್ನಂಗೆ ಹುಟ್ಟ ನಿನ್ನ ಮಗಳು ಸತೆ.
ಹಾ,
ಚಲೋ ಬೆಳೆದಿ, ಚಲೋ ಬೆಳೆಸಿದೆ ಇದೆಲ್ಲ.
ಅಯ್ಯೋಫ,
ನೋಡ, ನೆದರು ಕಣ್ಣು ಬಿಡಾಕತ್ತನವ.
ಹಂಗದಪ್ಪ ಇದು ಗಾಡಿ. ಕಣ್ಣು ಬಿಡ್ಲಾರ ಏನ್ ಮಾಡ್ತಾನೆ ಯವ್ವ?
ಆತ್ ಯಪ್ಪ, ನೀ ಹಂಗಾರ ಮುಂದೆ ನಡಿ, ನಾ ಸ್ವಲ್ಪ ಮಾತಾಡ್ಕೊಂಡು ಫಿಕ್ಸ್ ಮಾಡ್ಕೊಂಡ್
ಚಂದ ಜಾಕಿ ಯವ್ವ. ಹಾ ತಮ್ಮ ಹಳೆಯ ಜಾಕಿ ಹಾ
ನೀ ಹೋಬಾವ, ನಾ ನಿನ್ನ ಮಗಳಿಗೆ ಚಂದ ನೋಡ್ಕೋತೀನಿ.
ಚಂದ ನೋಡ್ಕೋಬೇಕು.
ಹೊಡಿಬ್ಯಾಡ ಹುಡುಗಿ ಕಣ್ಣ,
ಗಡಿಗೆ ಜ್ವಾಕಿ ಮಗಳ, ನಿನ್ನ ಗಡಿಗೆ ಜ್ವಾಕಿ ಮಗಳ.
ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕ ನಡಿಗಿ ಹೆಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕ ನಡಿಗಿ ಹೆಣ್ಣ, ನಿನ್ನ ನಗುವು ಹೊನ್ನ ಕಣ್ಣ, ಮೈಯೆಲ್ಲ ಸೇಬು ಹಣ್ಣ.
ಹೊಲದ ಮುದುಕ ಹಾಕಿದೆ ಎದಕ ಸುತ್ತ, ಹೊಲದ ಮುದುಕ ಹಾಕಿದೆ ಎದಕ ಸುತ್ತ, ಏಳೆಲ್ಲ ಜೀವನ ಕೈ ಹಾಕಿ ನನ್ನ ಗುತ್ತ, ಹೊಲದ ಮುದುಕ.
ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಾಳ ದೂರ, ಪ್ರೀತಿ ನಡೆದಿತ್ತ ಜೋರ. ನಿಮ್ಮ ಊರ ಹುಡುಗರ ಬಾಳ ದೋ ನಂಬರ, ನಿಮ್ಮ ಮನೆಯಾಗ ಹೇಳ್ಯಾರ. ಎಲ್ಲಿ ಮಾಡಿದ್ದಿಲ್ಲ ನಾವು ಓವರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ. ಎಲ್ಲಿ ಮಾಡಿದ್ದಿಲ್ಲ ನಾವು ಓವರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ.
ಇದ ಮಾತಾಡ್ಕೊಂಡ್ ನಿಂದಿರ್ತೀಯ ಏನ? ಮೊದಲ ವಜ್ಜಾಗಕತ್ತೈತಿ. ಬೇಡ ಬೇಡ ಅಂದ್ರು ಕಟ್ಟಿ ಕಳ್ಸಿ ಈಗ.
ವಜ್ಜಾದ್ರೂ ತೆಗ್ಸದ್ ಫಿಕ್ಸ್ ಅದ. ಈ ಸದ್ ಬಂದಿದೆ ಒಗಿ, ಆಮ್ಯಾಗ ದವಾಖಾನೆ ಹೋಗಮ್.
ಬಿಚ್ಚೋಣ, ಬಿಚ್ಚೋನು ತಡಿ.